ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇದೇ ಮನೆ ನಿಮಗೆ ಫಸ್ಟ್ ಸೇಲಿಗಿದೆ. ಇದು ಅಡ್ರೆಸ್ ಬಂದ್ಬಿಟ್ಟು ನಮ್ಮ SM ಕೃಷ್ಣನಗರದಲ್ಲಿ 20x30 ಇರೋಂಥ ಗ್ರೌಂಡ್ ಫ್ಲೋರ್ 2 BHK, ಅದ್ರ ಮೇಲೆ ಇರೋಂಥ first floor and second floor 2 BHK duplex house ಕಟ್ಟಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ನಿಮಗೆ A to Z ಈ ಮನೆ ಇನ್ಫಾರ್ಮೇಷನ್ ಕೊಟ್ಕೊತ ಹೋಗ್ತೇನೆ. ವಿಡಿಯೋ ಮುಖಾಂತರ ಎಲ್ಲ ತಿಳಿಸ್ಕೊಂತ ಹೋಗ್ತಾ ಇದ್ದೀನಿ. ಈಗ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಫಸ್ಟ್ ನಿಮಗೆ ತೋರಿಸ್ಕೊಡ್ತಾ ಹೋಗ್ತಾ ಇದ್ದೀನಿ A to Z ಆಗಿ. ನಿಮಗೆ ಬೋರ್ ವಿತ್ ಸಂಪ್ ಎಲ್ಲ ಫೆಸಿಲಿಟಿ ಇದೆ ಈ ಮನೆಗೆ. ಇದು ಫ್ರೆಂಡ್ಸ್ ನೋಡ್ತಾ ಇರ್ಬೋದು, ಇದೇ ನಿಮಗೆ ಬೋರ್ ಪ್ರೊವೈಡ್ ಮಾಡಿದ್ದಾರೆ ಫ್ರಂಟಲ್ಲೇ ನೋಡ್ತಾ ಇರ್ಬೋದು. ವಿತ್ ಸೈಡಲ್ಲೇ ನಿಮಗೆ ಸಿಲಿಂಡರ್ ಪಾಯಿಂಟ್ನ ಪ್ರೊವೈಡ್ ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಸಿಲಿಂಡರ್ ಪಾಯಿಂಟ್ ಪ್ರೊವೈಡ್ ಮಾಡಿದರೆ ಈಸ್ಟ್ ಫೇಸಿಂಗೇ ಡೋರ್ ಆಗುತ್ತೆ. ನಿಮಗೆ ಯೂಸ್ ಮಾಡಿರೋಂಥ ಫ್ರಂಟ್ ಎಲ್ಲ ನಿಮಗೆ ಗ್ರಾನೈಟ್ ಯೂಸ್ ಮಾಡಿದ್ದಾರೆ. ಪಕ್ಕದಲ್ಲೂ ಕೂಡ ನಿಮಗೆ ಸ್ಪೇಸಿಯಸ್ ಆಗಿ ಜಾಗ ಇದೆ, ನೋಡ್ತಾ ಇರ್ಬೋದು. ವಿತ್ ಪಕ್ಕದಲ್ಲೂ ಕೂಡ ಇಂಡಿಯನ್ ಟಾಯ್ಲೆಟ್ ಪ್ರೊವೈಡ್ ಮಾಡಿರೋ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. 20x30ಯಲ್ಲಿ ಕಟ್ಟಿರೋಂಥ ಮನೆನ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಫ್ರಂಟ್ ಡೋರಿಂದ ನೋಡ್ತಾ ಇರ್ಬೋದು. ನಿಮಗೆ ಫ್ರಂಟ್ ಡೋರ್ ನಿಮಗೆ ಟೀಕು ಡೋರಿಂದ ಪ್ರೊವೈಡ್ ಮಾಡಿದ್ದಾರೆ. ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗ್ತಾ ಹೋಗ್ತಾ A to Z ಆಗಿ ಇನ್ಫಾರ್ಮೇಷನ್ ಕೊಡ್ತೀನಿ. ಇಲ್ಲಿ ಇರೋಂಥ ನಿಮಗೆ ಸಂಪ್ ಪ್ರೊವೈಡ್ ಮಾಡಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಎಷ್ಟು ಸ್ಪೇಸಿಯಸ್ ಆಗಿ ನಿಮಗೆ 20x30ಯಲ್ಲಿ ವಿತ್ POP design ನೋಡ್ತಾ ಇರ್ಬೋದು. 3 years old ಆಗಿರುತ್ತೆ ಈ ಮನೆನ ವಿತ್ ವಿಂಡೋಸ್ ನೋಡ್ತಾ ಇರ್ಬೋದು. ನಿಮಗೆ ಬನ್ನಿ, ಈಗ ಫಸ್ಟ್ ನಿಮಗೆ ವಿತ್ ಇಲ್ಲಿ ನಿಮಗೆ UPS point ಕೂಡ ಪ್ರೊವೈಡ್ ಮಾಡಿದ್ದಾರೆ ಫ್ರಂಟಲ್ಲಿ UPS point. ಇವಾಗ ಬನ್ನಿ, ನಿಮಗೆ ವಿತ್ ಕಿಚನ್ ವಿತ್ ದೇವ್ರ ಮನೆನ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ಕಿಚನಲ್ಲೇ ವಿತ್ ನಿಮಗೆ ನೋಡ್ತಾ ಇರ್ಬೋದು, ವಿತ್ ಎಲ್ಲ ಸ್ಪೇಸಿಯಸ್ ಆಗಿ ಜಾಗ ಇದೆ ನೋಡ್ತಾ ಇರ್ಬೋದು. ವಿತ್ ಶೆಲ್ಫ್ಸ್ ಎಲ್ಲ ಪ್ರೊವೈಡ್ ಮಾಡಿದ್ದಾರೆ, ನೀವು ಡಬ್ಬ ಇಟ್ಕೊಳಕ್ಕೆಲ್ಲ ಶೆಲ್ಫ್ಸ್ ವಿತ್ ನೋಡ್ತಾ ಇರ್ಬೋದು. ಇಲ್ಲೇ ನಿಮಗೆ ದೇವ್ರ ಮನೆನೂ ಕೂಡ ಪ್ರೊವೈಡ್ ಮಾಡಿದ್ದಾರೆ. ದೇವ್ರ ಮನೆ ನೋಡ್ತಾ ಇರ್ಬೋದು, ದೇವ್ರ ಮನೆನ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಎಷ್ಟು ಕಿಚನಲ್ಲಿ ಸ್ಪೇಸಿಯಸ್ ಆಗಿದೆ ನೋಡ್ತಾ ಇರ್ಬೋದು. ಈಗ ಬನ್ನಿ, ಈಗ ನೀವು ಹಾಲ್ ನೋಡಿದ್ರಲ್ಲ, ಹಾಲು ವಿತ್ ದೇವ್ರ ಮನೆ ನೋಡಿದಾರ, ಪಕ್ಕದಲ್ಲೇ ನಿಮಗೆ ವಿತ್ ರೂಮ್ ಬರುತ್ತೆ. ಬನ್ನಿ ತೋರಿಸ್ಕೊಡ್ತಾ ಇದ್ದಾನೆ. ನೋಡ್ತಾ ಇರ್ಬೋದು, ವಿತ್ ರೂಮಲ್ಲಿ ಸ್ಪೇಸಿಯಸ್ ಆಗಿರೋಂಥ ನಿಮಗೆ ವಾಟರ್ ಪ್ರೊವೈಡ್ ಮಾಡಿದ್ದಾರೆ. ಇದು 2 BHK ಬರುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. 2 BHK ಬರುತ್ತೆ ವಿತ್ ಶೆಲ್ಫ್ಸ್ ನೋಡ್ತಾ ಇರ್ಬೋದು. 2 BHK provide ಮಾಡಿದ್ದಾರೆ. ಈ 20x30ಯಲ್ಲಿ ಕಟ್ಟಿರೋಂಥ ಈಸ್ಟ್ ಫೇಸಿಂಗ್ ಡೋರ್ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. East facing door with east facing site ಇರೋಂಥ ಮನೆ ನಿಮಗೆ 2 BHK provide ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಯಾವ ಥರ ಡಿಸೈನ್ ಆಗಿ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ಮನೆ ಕಟ್ಟು ಮರ ಅಂತ ಮನೆ ಅಲ್ಲ ಫ್ರೆಂಡ್ಸ್. ಮೇನ್ ಮಾತು ಬಂದ್ಬಿಟ್ಟು ನಿಮಗೆ ಕಟ್ಟು ಮರ ಅಂತ ಮನೆ ಅಲ್ಲ, ಅವ್ರ ಓನ್ ಪರ್ಪೋಸ್ ಇದೆ ಅಂತ ಕಟ್ಕೊಂಡಿರೋದು. ಸಮ್ ರೀಸನಿಂದ sale ಮಾಡ್ತಾ ಇದೆ. 3 years old ಆಗಿರುತ್ತೆ. ಬನ್ನಿ, ನೆಕ್ಸ್ಟ್ ಬೆಡ್ರೂಮಿಗೆ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಮೇಲ್ಗಡೆ ಎಷ್ಟು ಸ್ಪೇಸಿಯಸ್ ಆಗಿ ಶೆಲ್ಫ್ಸ್ ವಿತ್ ವಾರ್ಡ್ರೂಬ್ಸ್ ಪ್ರೊವೈಡ್ ಮಾಡಿದ್ದಾರೆ. ನೀವು ಆರಾಮಾಗಿ ರೆಂಟಿಗಾದರೂ ಈ ಮನೆ ಪ್ರೊವೈಡ್ ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, 2 BHK with ಕಮೋಡ್ ವಿತ್ ಅಟ್ಯಾಚ್ ಬಾತ್ರೂಮ್ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದಿದೆ ವಿತ್ ಅಟ್ಯಾಚ್ ಬಾತ್ರೂಮ್. ಈಗ ಇಲ್ಲಿ ವಾಷಿಂಗ್ ಮಿಷಿನ್ ಪಾಯಿಂಟ್ ಪ್ರೊವೈಡ್ ಮಾಡಿದ್ದಾರೆ. ವಾಷಿಂಗ್ ಮಿಷಿನ್ ಪಾಯಿಂಟ್ ನೋಡ್ತಾ ಇರ್ಬೋದು. ಈ ಡೋರ್ ಓಪನ್ ಮಾಡಿದ್ರೆ ನಿಮಗೆ ಸ್ಟಾರ್ಟಿಂಗಿಂದ ಔಟ್ಸೈಡಿಂದ ತೋರಿಸಿದ್ನಲ್ಲ ನಿಮಗೆ ಇಂಡಿಯನ್ ಟಾಯ್ಲೆಟ್ ಹೋಗೋಂಥ ದಾರಿ. ಈಗ ನೋಡ್ತಾ ಇದ್ದೀರಾ, ಡೋರ್ ಓಪನ್ ಮಾಡಿದ್ವಿ. ಅದೇ ನಿಮಗೆ ಪಕ್ಕದಾಗಿಂದ ತೋರಿಸಿದ್ನಲ್ಲ ಇಂಡಿಯನ್ ಟಾಯ್ಲೆಟ್ ಹೋಗೋಂಥ ದಾರಿನ ನಿಮಗೆ ಇಲ್ಲೇ ಕೊಟ್ಟಿದ್ದಾರೆ. ಇದೇ ಜಸ್ಟ್ ಡೋರ್ ಕ್ಲೋಸ್ ಮಾಡ್ಕೊಂಡ್ರೆ ಇಲ್ಲಿ ಕ್ಲೋಸ್ ಆಗುತ್ತೆ ಔಟ್ಸೈಡಿಂದ ಅಂತ. ಬನ್ನಿ, ನಿಮಗೆ ಆಲ್ಮೋಸ್ಟ್ ನಿಮಗೆ ಗ್ರೌಂಡ್ ಫ್ಲೋರ್ ಇರೋಂಥ 2 BHK house ತೋರಿಸ್ಕೊಟ್ಟಿದ್ದೀನಿ. ಬನ್ನಿ, ನಿಮಗೆ ಫಸ್ಟ್ ಫ್ಲೋರ್ ಇರೋಂಥ ಡೂಪ್ಲೆಕ್ಸ್ ಹೌಸ್ನ, 2 BHK duplex ಹೌಸ್ನ ನಿಮಗೆ ಅವ್ರು ಕನ್ವೀನಿಯೆಂಟಾಗಿ ನಿಮಗೆ A to Z ಸೂಪರಾಗಿ ಕಟ್ಟಿಸ್ಕೊಂಡಿದ್ದಾರೆ. ಬನ್ನಿ, ನಿಮಗೆ A to Z ಆಗಿ ಮೇಲ್ಗಡೆ ಹೋಗ್ತಾ ಹೋಗ್ತಾ ಇನ್ಫಾರ್ಮೇಷನ್ ಕೊಡ್ತೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಫಸ್ಟ್ ಫ್ಲೋರಿಗೆ ಹೋಗ್ತಾ ಇದ್ವಿ. ನೋಡ್ತಾ ಇರ್ಬೋದು, ಗ್ರೌಂಡ್ ಫ್ಲೋರ್ ಇರೋಂಥ 2 BHKನ ತೋರಿಸಿದ್ದೀನಿ. ಈಗ ಬನ್ನಿ, ಫಸ್ಟ್ ಫ್ಲೋರಲ್ಲಿ ಇರೋಂಥ ಡೂಪ್ಲೆಕ್ಸ್ ಹೌಸ್ನ ಯಾವ ಥರ ಕಟ್ಸಿದಾರೆ ಅಂತ A to Z ನಿಮಗೆ ತಿಳಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು ಯಾವ ಥರ ವ್ಯೂ ಅಲ್ಲಿ ಫುಲ್ ಸ್ಪೇಸಿಯಸ್ಟ್ ಆಗಿರ್ಬೋದು. ಸ್ಪೇಸಿಯಸ್ಟ್ ಆಗಿ ನಿಮಗೆ ಸ್ಟೆಪ್ಸ್ ಪ್ರೊವೈಡ್ ಮಾಡಿ ಒಂಥರ ಚಿಕ್ಕದಾಗಿ ಗಾರ್ಡನ್ ಥರ ಯೂಸ್ ಮಾಡಿದ್ದಾರೆ. ಬನ್ನಿ, ಈಗ A to Z information ಈಗ ಫಸ್ಟ್ ಫ್ಲೋರಿಗೆ ಹೋಗಿ ಡೂಪ್ಲೆಕ್ಸ್ ಹೌಸ್ನ ನಿಮಗೆ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು, ಫಸ್ಟ್ ಫ್ಲೋರಿಗೆ ಬಂದಿದ್ದೀನಿ. ಫಸ್ಟ್ ಫ್ಲೋರಲ್ಲಿ ಬಂದ ತಕ್ಷಣ ನೋಡ್ತಾ ಇರ್ಬೋದು, ಔಟ್ಸೈಡ್ ವ್ಯೂ ಈ ಥರ ಇದೆ. ಇದು ಫಸ್ಟ್ ಫ್ಲೋರ್ ಏನಂತ ನಿಮಗೆ ಡೂಪ್ಲೆಕ್ಸ್ ಹೌಸ್ನ ನಿಮಗೆ ತೋರಿಸ್ಕೊಡ್ತಾ ಇರೋದು. ಬನ್ನಿ, ಒಳಗಡೆ ಹೋಗ್ತಾ ಹೋಗ್ತಾ A to Z information ಕೊಡ್ತೇನೆ. ನೋಡ್ತಾ ಇರ್ಬೋದು, ಫ್ರಂಟ್ ವ್ಯೂವಿಂದ ಈ ಹೌಸ್ ತೋರಿಸ್ಕೊಡ್ತಾ ನೋಡ್ತಾ ಇರ್ಬೋದು. ಈಗ ನಿಮಗೆ ಇದೇ ಸೈಡಲ್ಲೇ ನಿಮಗೆ ವಿತ್ ಇಂಡಿಯನ್ ಟಾಯ್ಲೆಟ್ ಪ್ರೊವೈಡ್ ಮಾಡಿದ್ದಾರೆ. 20 ಬೈ 30ಯಲ್ಲಿ ಕಟ್ಟಿರೋಂಥ ನಿಮಗೆ ಇಂಡಿಯನ್ ಟಾಯ್ಲೆಟ್ ಪ್ರೊವೈಡ್ ಮಾಡಿದ್ದಾರೆ. ಸ್ಪೇಸಿಯಸ್ ಆಗಿ ಬರುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹೇಳ್ಬೇಕಂದ್ರೆ ಓನ್ ಕಟ್ಸಿರೋಂಥ ಬಿಲ್ಡಿಂಗ್, ಸೈಟ್ ಕಟ್ಟಿ ಮಾರೋಂಥ ಬಿಲ್ಡಿಂಗ್ ಅಲ್ಲ ಅಂತ ಹೇಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಹಾಲಿಗೆ ಎಂಟ್ರಿ ಆಗ್ತಾ ಇದ್ದೀವಿ. ಹಾಲಲ್ಲಿ ನೋಡ್ತಾ ಇರ್ಬೋದು, ಫ್ರಂಟ್ TV unit ಯಾವ ಥರ ಇದೆ ಅಂತ. ಅದಾಗಿ ಲೆಫ್ಟ್ ಸೈಡಲ್ಲೇ ನಿಮಗೆ ದೇವ್ರ ಮನೆ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ದೇವ್ರ ಮನೆನ ವಿತ್ ಇಂಟೀರಿಯರ್ ಡಿಸೈನ್. ಒಳಗಡೆ ಓನ್ ಕಟ್ಟಿರೋಂಥ ಬಿಲ್ಡಿಂಗ್ನ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಸೈಡೆಲ್ಲ ವಿಂಡೋಸ್, TV unit ನೋಡ್ತಾ ಇರೋದು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರೀಮಿಯಂ ಡಿಸೈನಲ್ಲಿ ಕಟ್ಟಿದ್ದಾರೆ. ನೋಡ್ತಾ ಇದ್ದಾರಲ್ಲ ಫ್ರೆಂಡ್ಸ್, ನಿಮಗೆ ಹಾಲ್ ವ್ಯೂನ ತೋರಿಸ್ಕೊಟ್ಟಿದ್ದೇನೆ A to Z ಆಗಿ. ನೋಡ್ತಾ ಇರ್ಬೋದು, A to Z ಆಗಿ 20 ಬೈ 30ಯಲ್ಲಿ ಫುಲ್ ಕವರೇಜ್ ಆಗಿರೋಂಥ sofa set, but A to Z ನಿಮಗೆ ಸ್ಪೇಸ್ ಎಷ್ಟಾಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇವಾಗ ಹಾಲ್ ಕವರೇಜ್ ಮಾಡಿದ್ದೀನಿ. ನಿಮಗೆ ಒಂದು ಫಸ್ಟ್ ರೂಮ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ವಿತ್ ಅಟ್ಯಾಚ್ ಬಾತ್ರೂಮ್ನ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಮೇಲ್ಗಡೆ ಶೆಲ್ಫ್ಸ್ ಎಲ್ಲ ಪ್ರೊವೈಡ್ ಮಾಡಿದ್ದಾರೆ. ವಿತ್ ವಾರ್ಡ್ರೋಬ್ ಕೂಡ ಇದೆ. ನಿಮಗೆ ಚಿಕ್ಕದಾಗಿ ವಾರ್ಡ್ರೋಬ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ವಿತ್ ಸುತ್ತಲಕ್ಕೂ ವಿಂಡೋಸ್, ಬೆಳಕಿಗೆ ಮಾತ್ರ ಎಷ್ಟು ಸ್ಪೇಸ್ ಎಷ್ಟಾಗಿದೆ. ವಿತ್ ಅಟ್ಯಾಚ್ ಬಾತ್ರೂಮ್ ನೋಡ್ತಾ ಇರ್ಬೋದು. ವಿತ್ ನೋಡ್ತಾ ಇರ್ಬೋದು, ಕಮೋಡ್ ಎಲ್ಲ ಫೆಸಿಲಿಟಿ ಆಗಿ ಸ್ಪೇಸ್ ಎಷ್ಟಾಗಿದೆ. ವಿತ್ ಮೇಲ್ಗಡೆ ಸ್ಟೋರೇಜ್ ರೂಮ್ ನೋಡ್ತಾ ಇರ್ಬೋದು.
ಫಸ್ಟ್ ಫ್ಲೋರ್ ಅಂತ ನಿಮಗೆ ವಿತ್ ರೂಮ್ ವಿತ್ ಹಾಲ್ ತೋರಿಸಿದ್ದೀನಿ. ಅದೇ ಥರ ಬನ್ನಿ, ನಿಮಗೆ ಈ ಕಿಚನ್ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೀವು ಒಂಥರ ಡಿಸೈನಾಗಿ ಈ ಫಿಶ್ ಟ್ಯಾಂಕ್ ಏನಾದರೂ ಪ್ರೊವೈಡ್ ಮಾಡ್ಕೊಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಫಿಶ್ ಟ್ಯಾಂಕ್ ಪ್ರೊವೈಡ್ ಮಾಡ್ಕೊಬೋದು. ವಿತ್ ಕಿಚನ್ ತೋರಿಸ್ತಾ ಇದ್ದೀನಿ, ಬನ್ನಿ. ನೋಡ್ತಾ ಇರ್ಬೋದು, ಸ್ಪೇಸ್ ಎಷ್ಟಾಗಿರೋಂಥ kitchen with fridge point. Fridge point ಈ ಥರ ಕಿಚನ್ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಸುಂದರವಾದ ಮನೆ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಈಗ ನಿಮಗೆ ಗ್ರೌಂಡ್ ಫ್ಲೋರ್ ತೋರಿಸಿದ್ದೀನಿ, ಫಸ್ಟ್ ಫ್ಲೋರ್ ತೋರಿಸಿದ್ದೀನಿ. ಈಗ ಬನ್ನಿ, ಡೂಪ್ಲೆಕ್ಸ್ ಇಲ್ಲಿರೋಂಥ ಮೇಲ್ಗಡೆ ನಿಮಗೆ A to Z information ಕೊಡ್ತೀನಿ. ಗ್ರೌಂಡ್ ಫ್ಲೋರ್ ನಿಮಗೆ ಸ್ಟೆಪ್ಸ್ ಎಲ್ಲ ಪ್ರೊವೈಡ್ ಮಾಡಿರೋದೆಲ್ಲ ಗ್ರಾನೈಟಿಂದ ಪ್ರೊವೈಡ್ ಮಾಡಿದ್ದಾರೆ. ವಿತ್ ಸ್ಟೀಲ್ನ ಪ್ರೊವೈಡ್ ಮಾಡ್ಕೊಂಡು ಮಾಡಿದ್ದಾರೆ ಇಟ್ಕೊಂಡು ಹೋಗೋದಕ್ಕೆ. ಈಗ ನೋಡ್ತಾ ಇರ್ಬೋದು, ಫಸ್ಟ್ ಫ್ಲೋರಿಂದ ನಿಮಗೆ ಸೆಕೆಂಡ್ ಫ್ಲೋರಿಗೆ ಬಂದಿದ್ದೀವಿ. ಇದು ಡೂಪ್ಲೆಕ್ಸ್ ಮೇಲ್ಗಡೆಯಿಂದ ಕಟ್ಟಿರೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಡೂಪ್ಲೆಕ್ಸಲ್ಲಿ ನಿಮಗೆ ಈ ಥರ ಪ್ರೊವೈಡ್ ಆಗಿದೆ. ಸೆಕೆಂಡ್ ಫ್ಲೋರ್ ಅಂತ ಮೆನ್ಷನ್ ಮಾಡ್ತಾ ಇದ್ದೀನಿ. ವಿತ್ ಇನ್ನೊಂದು ರೂಮ್ನ ತೋರಿಸ್ಕೊಡ್ತಾ ಇದ್ದೀನಿ. ವಿತ್ ಅವ್ರ ಫೆಸಿಲಿಟಿಗೆ ವಾರ್ಡ್ರೂಬ್ಸ್ ಪ್ರೊವೈಡ್ ಮಾಡಿದ್ದಾರೆ. ವಿತ್ ಸುತ್ತಲಕ್ಕೂ ವಿಂಡೋಸ್. ನಿಮಗೆ ನೋಡ್ತಾ ಇರೋದು ಮೇಲ್ಗಡೆ ಎಲ್ಲ ಸ್ಪೇಸಿಯಸ್ಟ್ ಆಗಿ ಜಾಗ ಇದೆ. ಈ ಮನೆ ಬಂದ್ಬಿಟ್ಟು ನಿಮಗೆ 3 ವರ್ಷದ ಹಳೆ ಮನೆ ಆಗುತ್ತೆ. ಯಾಕಂದರೆ ಕಟ್ಟು ಮಾರುವಂಥ ಬಿಲ್ಡಿಂಗ್ ಅಲ್ಲ ಇದು. ನಿಮಗೆ ಕಟ್ ಮಾರುವಂಥ ಬಿಲ್ಡಿಂಗ್ ಅಲ್ಲ. ಮೇನ್ ಮೆನ್ಷನ್ ಇರೋದೇ ಕಟ್ಟು ಮಾರುವಂಥ ಬಿಲ್ಡಿಂಗ್ ಅಲ್ಲ, ಓನ್ ಪರ್ಪೋಸಿಗೆ ಕಟ್ಟಿರೋಂಥ ಮನೆ. ಏನಪ್ಪ, ಸಮ್ ರೀಸನಿಂದ sale ಮಾಡ್ತಾ ಇದ್ದಾರೆ. ಮತ್ತು ಈ ಮನೆ ವಿಶೇಷತೆ ಏನಪ್ಪ ಅಂದರೆ, ಈ ರೂಮ್ ಇದೆಯಲ್ಲ, ಇಲ್ಲೂ ನೀವು ಸುತ್ತ ಈ ಗೋಡೆ ಕಟ್ಕಂದ್ರೆ ವಿತ್ ಅಟ್ಯಾಚ್ ಬಾತ್ರೂಮ್ ಥರ ಸೆಕೆಂಡ್ ಬೆಡ್ರೂಮ್ ಥರ ಆಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲೊಂದಾಗುತ್ತೆ. ಔಟ್ ಸೈಡ್ ಬನ್ನಿ, ನಿಮಗೆ ಇವಾಗ ತೋರಿಸ್ಕೊಡ್ತೀನಿ ಯಾವ ಥರ ಇದೆ ಅಂತ. ನೋಡ್ತಾ ಇರ್ಬೋದು, ಬಾಲ್ಕನಿ ವ್ಯೂ ಒಂದು ಸತಿ ತೋರಿಸ್ಕೊಟ್ಬಿಡ್ತಾ ಇದ್ದೀನಿ ನಿಮಗೆ. ಬಾಲ್ಕನಿಯಲ್ಲಿ ಎಷ್ಟು ಸ್ಪೇಸಿಯಸ್ಟ್ ಆಗಿದೆ ಅಂದರೆ, 20 ಬೈ 30ಯಲ್ಲಿ ಈ ಥರನೂ ಕಟ್ಸ್ಬೋದಾ ಅಂತ ನಾನು ಹೀಗೆ ನೋಡ್ತಾ ಇರೋದು. ಅಷ್ಟು ಸ್ಪೇಸಿಯಸ್ ಜಾಗ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬಾಲ್ಕನಿ ನೋಡ್ತಾ ಇರ್ಬೋದು, ಇವ್ರ ಫೆಸಿಲಿಟಿಗೋಸ್ಕರ ಈ ಥರ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಈ ಥರ ಜಿಮ್ ಯೂನಿಟ್ ಕೂಡ ಈ ಕಡೆ ಮಾಡ್ಕೊಂಡಿದ್ದಾರೆ. ಇಲ್ಲಿ ಹೊರಗಡೆ ಆರಾಮಾಗಿ ನೇಚರ್ ಎಂಜಾಯ್ ಮಾಡ್ಕೊಂಡು ಸೀಟ್ ಪರ್ಪಸ್ ಥರ ಮಾಡಿದ್ದಾರೆ. ಇಲ್ಲ ನಿಮ್ಮ ನಿಮ್ಮ ಅನುಕೂಲಕ್ಕೆ ಈ ಕಡೆ ಈ ಸುತ್ತಲಕ್ಕೂ ಗೋಡೆ ಮಾಡಿ ಇಲ್ಲೊಂದು ರೂಮ್ ಕೂಡ ಪ್ರೊವೈಡ್ ಮಾಡ್ಕೊಬೋದು. ಇಲ್ಲಾಂದರೆ ಇದೇ ಥರ ನೀವು ಯೂಸ್ ಮಾಡ್ಕೊಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಈಗ ಮೇಲ್ಗಡೆ ಇಲ್ಲಿ ಸ್ಟೆಪ್ಸ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಮೇಲ್ಗಡೆ ನಿಮಗೆ 1000 ಲೀಟ್ರ್ ಸಿಂಟ್ಯಾಕ್ಸ್ ಬರುತ್ತೆ. ಅದೇ ಥರ ವಿತ್ ಅದಕ್ಕೆ ಸ್ಟ್ಯಾಂಡ್ ಪ್ರೊವೈಡ್ ಮಾಡಿ ನಿಮಗೆ 1000 ಲೀಟ್ರ್ ಟ್ಯಾಂಕ್ ಪ್ರೊವೈಡ್ ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಆಲ್ಮೋಸ್ಟ್ ನೋಡಿದಾರಲ್ಲ ಫ್ರೆಂಡ್ಸ್, ಈ ಮನೆ ಎ ಟು ಝೆಡ್ ಆಗಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ನೋಡಿದ್ರಲ್ಲ, ಆಲ್ಮೋಸ್ಟ್ ಈ ಮನೆ ಎ ಟು ಝೆಡ್ ಆಗಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಇದು ಅಡ್ರೆಸ್ ಬಂದ್ಬಿಟ್ಟು ನಿಮಗೆ SM Krishna ನಗರ ಅಂತ ಬರುತ್ತೆ. ಎಲ್ಲಪ್ಪ ಅಂದರೆ ನಮ್ಮ RTO office, ಹೊಸ RTO office ನೀವು ಸಿಗ್ನಲ್ ಬರುತ್ತಲ್ಲ, ಅದೇ ಸ್ವಲ್ಪ ಸ್ಟ್ರೈಟ್ ಬಂದರೆ ನಿಮಗೆ ರೈಟ್ ಸೈಡಲ್ಲಿ ಎರಡು ದೊಡ್ಡ ಟ್ಯಾಂಕ್ ಬರುತ್ತೆ. ಅಲ್ಲೇ ಲೆಫ್ಟ್ ಸೆಕೆಂಡ್ ಕ್ರಾಸಲ್ಲೇ ಬರೋಂಥ ಸ್ವಲ್ಪ ಒಳಗೆ ಬಂದರೆ ಈ ಮನೆ ನಿಮಗೆ ಸಿಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. Ground floor 2 BHK, first floor duplex ಹೌಸ್ನ ನಿಮಗೆ ಟೋಟಲ್ 2 BHK ಥರ ಪ್ರೊವೈಡ್ ಮಾಡಿದರೆ, ಫುಲ್ ಸ್ಪೇಸಿಯಸ್ಟ್ ಆಗಿರೋಂಥ ಮನೆ, 20 ಬೈ 30ಯಲ್ಲಿ ಕಟ್ಟಿರೋದು, 3 ವರ್ಷದ ಮನೆ ಫ್ರೆಂಡ್ಸ್. ಯಾರನ್ನ ಇಂಟ್ರೆಸ್ಟ್ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಈ ಪ್ರೈಸ್ ಬಂದ್ಬಿಟ್ಟು ಹೇಳ್ತಿರೋದು 75 ಲ್ಯಾಕ್ಸ್ ಹೇಳ್ತಾ ಇದ್ರೆ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಯಾರೋ ನಮ್ಮ ಯೂಟ್ಯೂಬ್ ಕಡೆಯಿಂದ ಬಂತ ಹೇಳಿದರೆ ಸಾಕು, ನಿಮಗೆ ಒಂದು ಕಡಿಮೆ ಬಜೆಟಲ್ಲಿ ಕೊಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀನಿ. ಯಾರನ್ನ ಇಂಟ್ರೆಸ್ಟ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ.